ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ, ಟೈಮ 6 ಗಂಟೆ ಆಗೈತೆ ನೋಡ್ರಿ. ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೆ. ಎದ್ದು ಮುಖ ತಕೊಂಡು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಇಷ್ಟೋ ತನಕ ಯೋಗ ಮಾಡಾಕತ್ತಿದ್ದೆ ರೀ. ಯೋಗ ಮಾಡಿಬಿಟ್ಟು ಫಸ್ಟಿಗೆ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಕಸ ಗುಡಿಸಿ ರಂಗೋಲಿ ಹಾಕಿ ಬಿಟ್ರೈತಂತ ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ರಂಗೋಲಿ ಹಾಕೋಕ್ಕಿಂತ ಮುಂಚೆ ಫಸ್ಟಿಗೆ ಹೊರಗಡೆ ನೀರು ಹೊಡೆದು ಹೊಸ್ಲೆಲ್ಲ ತೊಳ್ಕೊಂಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಈ ರೀತಿ ರಂಗೋಲಿ ಹಾಕಿದ್ರಿ. ಅಂದರೆ ಡೈಲಿ ರೂಟೀನ್ ಇದು. ಬೆಳಗ್ಗೆ ಕಸ ಗುಡಿಸೋದು ಮತ್ತು ಹೊರಗಡೆ ನೀರು ಹೊಡೆಯೋದು, ರಂಗೋಲಿ ಹಾಕೋದು, ಆಮೇಲೆ ನೆಕ್ಸ್ಟ್ ಅಡುಗೆ ಮನೆ ಕೆಲಸನ ಸ್ಟಾರ್ಟ್ ಮಾಡೋದ್ರಿ. ಈಗ ರಂಗೋಲಿ ಹಾಕಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಪೂಜೆ ಮಾಡ್ಬೇಕ್ರಿ. ಇವತ್ತು ಗುರುವಾರ ಐತ್ಲ, ಹಿಂಗಾಗಿ ಫಸ್ಟಿಗೆ ಪೂಜೆ ಮಾಡಿಬಿಟ್ಟನೆ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಈಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕನೂ ಮುಗಿಸಿ ಪೂಜೆ ಮಾಡಾಕತ್ತೀನಿ ನೋಡ್ರಿ. ಪೂಜೆ ಮಾಡಿಬಿಟ್ರೆ ನಿವಾಂತ ಆಗುತ್ತೆ. ಆದಷ್ಟು ಗುರುವಾರಕ್ಕೊಮ್ಮೆ ಜಲ್ದಿನೇ ಮಾಡ್ಬೇಕಂತ ಅನ್ಸುತ್ತೆ. ಮನೆ ಕೆಲಸ ಜಾಸ್ತಿ ಇದ್ಬಿಟ್ರೆ ಒಂದೊಂದ್ಸಲ ಆಗಂಗಿಲ್ಲ, ನಮ್ಮ ಮನೆಯವ್ರು ಮಾಡ್ತಾರೆ. ಇವತ್ತು ಕೆಲಸ ಎಲ್ಲ ಜಲ್ದಿ ಆಗಿತ್ತಂತ ನಾನು ಪೂಜೆ ಮಾಡಾಕತ್ತೀನಿ ನೋಡ್ರಿ. ಸಿಂಪಲ್ಲಾಗಿ ಈ ರೀತಿ ಪೂಜೆನ ಮುಗಿಸ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕಂದ್ಯಾರಿ. ಫಸ್ಟಿಗಿದ್ರೆ ನೀರು ಕುಡಿಯಾಕ ತುಂಬಿದ್ರಂತಂತ ನೀರು ತುಂಬಾಕತ್ತೀನಿ ನೋಡ್ರಿ. ಅಂದರೆ ಎಲ್ಲ ಖಾಲಿ ಆಗಿದ್ದ, ಮತ್ತು ಈಗ ಅಡುಗೆಗೂ ಬೇಕಾಗ್ತಾವಲ್ರಿ, ಅದಕ್ಕೆ ತುಂಬಿಟ್ಕೊಂಡ್ರಾಯ್ತು. ಬೋರ್ ಚಾಲು ಮಾಡಿ ನೀರು ತುಂಬಿಡಾಕತ್ತೀನಿ. ಅಂದ್ರೆ ಡೈಲಿ ಇಷ್ಟ ತುಂಬೋದ್ರಿ, ಜಾಸ್ತಿ ಏನು ತುಂಬಕ್ಕೆ ಹೋಗಂಗಿಲ್ಲ. ಡೈಲಿ ಅಷ್ಟೇ ತುಂಬಿಟ್ಕೊಂಡ್ಬಿಟ್ಟು ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸಿಂಪಲ್ಲಾಗೆ ಬೆಂಡೆಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ಬೇಕಂತ ರೀ. ಸಂಜೆಗೆ ಚಪಾತಿ ಮತ್ತು ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಬೇಕಂದೈತಿ. ಅಂದ್ರೆ ಇವತ್ತು ಗುರುವಾರ ಐತಲ್ರಿ, ಹಿಂಗಾಗಿ ಸಂಜೆಗೆ ಇವತ್ತು ಸ್ವೀಟ್ ಏನಾದರೂ ಮಾಡ್ತೀನಿ. ಅದಕ್ಕೆ ಗೆಣಸಿನ್ಕಾಯಿ ಹೋಳ್ಗೆ ಮಾಡಬೇಕು ಮತ್ತು ಸಜ್ಜಿ ಮಾದ್ಲಿ ಮಾಡ್ಬೇಕಂದೈತಿ. ಅಂದ್ರೆ ಈ ವರ್ಷ ಫಸ್ಟ್ ಸಜ್ಜಿ ರೀ. ಫಸ್ಟಿಗೆ ಸ್ವೀಟ್ ಮಾಡಿ ನೈವೇದ್ಯ ಹಿಡಿದು ಆಮೇಲೆ ನಾವೆಲ್ಲ ತಿನ್ಬೇಕಂತ ಹೇಳಿ. ಅಂದ್ರೆ ಫಸ್ಟ್ ವರ್ಷದ ಸಜ್ಜಿ ರೀ. ಅಂದ್ರೆ ಈ ವರ್ಷದ್ದು ಫಸ್ಟ್ ಸಜ್ಜಿ ಸ್ವಲ್ಪ ಸ್ವೀಟ್ ಮಾಡಿ ಮಾದ್ಲಿ ಮಾಡಿ ನೈವೇದ್ಯ ಹಿಡಿಬೇಕಂತ ಅನ್ನೋದೈತ್ರಿ ಸಂಜೆ ಮುಂದಾಗ. ಈಗ ಫಸ್ಟಿಗೆ ಎಲ್ಲರಿಗೆ ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡಿಕೊಟ್ರಾಯ್ತು. ನಂದಂತೂ ಉಪವಾಸ ಇರ್ತೈತಲ್ರಿ ಗುರುವಾರಕ್ಕೊಮ್ಮೆ, ಹಿಂಗಾಗಿ ಎಲ್ಲರಿಗೆ ಅಡ್ಗೆನೂ ಮಾಡಿ ಕೊಟ್ಟೆ. ತನಗಿದ್ರೆ ಅನ್ನನ ಬಿಸಿ ಮಾಡಿ ಕೊಟ್ಟರೆ, ಆಕಿ ಬೆಳಗ್ಗೆ ರೊಟ್ಟಿ ತಿನ್ನಂಗಿಲ್ಲ ಅಂತೇಳಿ. ಅಂದ್ರೆ ನಿನ್ನೆ ರಾತ್ರಿ ಮಾಡಿದ ಅನ್ನ ಇತ್ತು, ಅದನ್ನ ಬಿಸಿ ಮಾಡಿ ಕೊಟ್ಟಿದ್ದು. ಈಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಚಹಾ ಮಾಡ್ಕೊಂಡು ಕುಡಿಬೇಕಂತ ಚಹಾ ಮಾಡೋಕ್ಕೂ ಇಟ್ಟಿದ್ದೀನಿ ನೋಡಿರಿ. ಅಂದ್ರೆ ಉಪವಾಸ ಐತಲ್ಲ, ಫಸ್ಟಿಗೆ ಸ್ವಲ್ಪ ಚಹಾ ಕುಡಿದ್ಬಿಟ್ಟು ಆಮೇಲೆ ಅರ್ಬಿ ಎಲ್ಲ ತೊಳೆದ್ರೆ ಐತಂತೇಳಿ ಗೆಣಸಿನ್ಕಾಯಿನೂ ಕುದ್ಸಾಕಿ ಇಟ್ಟಿದ್ದೆ ರೀ. ಅದನ್ನ ಹೂರ್ಣ ರೆಡಿ ಮಾಡಿ ಇಟ್ಬಿಟ್ಟು ನಂದು ಕೆಲಸ ಅಂದರೆ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕಂತ ರೀ. ಅಂದ್ರೆ ಬಟ್ಟೆ ತೊಳೆಯೋದು ಅದೆಲ್ಲ ಮಾಡಬೇಕಲ್ಲ, ಅದಕ್ಕಂತ ಈಗ ಚಹಾ ಕುದಿಯೋ ತನಕ ಈ ಕಡೆ ಅದು ಗೆಣಸಿನ್ಕಾಯಿ ಸಪ್ಪೆಲ್ಲ ತೆಗೆದು ಇಟ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಇದು ಹೂರಣ ಮಾಡೋಕೆ ಜಾಸ್ತಿ ಟೈಮ್ ಹಿಡಿತೈತಿ, ಹೋಳ್ಗೆ ಮಾಡೋಕ್ಕೇನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ. ಪಟ್ ಅಂತ ಹಿಟ್ಟು ಕಲಿಸ್ಬಿಟ್ಟು ಹೋಳ್ಗೆ ಮಾಡ್ಕೋಬೋದು ಒಂದು 10 ನಿಮಿಷ ಒಳಗಡೆ. ಆದ್ರೆ ಹೂರಣ ಮಾಡೋಕೆ ಜಾಸ್ತಿ ಟೈಮ್ ಹಿಡಿತೈತಿ. ಅದಕ್ಕೆ ರೆಡಿ ಮಾಡ್ಕೊಂಡು ಇಟ್ರಾಯ್ತು ಈಗ ಬೆಳಗ್ಗೆನೆ ಅಂತ ರೆಡಿ ಮಾಡ್ಕೊಳಕತ್ತೀನಿ ರೀ. ಎಲ್ಲ ಗೆಣಸಿನ್ಕಾಯ್ದು ಸಪ್ಪಿ ತೆಗೆದು ಅದ್ರ ಮೇಲೆ ಅದನ್ನೆಲ್ಲ ತುರಿದ್ಬಿಟ್ಟು ಕುದಿಸಿ ಇಡ್ಬೇಕಂದ್ರೆ ಒಂದು ಅರ್ಧ ತಾಸು ಮ್ಯಾಲೆ ಬೇಕಾಗ್ತೈತಿ. ಈಗೆಲ್ಲ ಕೆಲಸ ಮಾಡಿ ಅರ್ಬಿನೂ ತೊಳೆದು ಬಂದೆ ರೀ. ಅಂದ್ರೆ ಫಸ್ಟಿಗೆ ಹೂರಣ ರೆಡಿ ಮಾಡಿ ಇಟ್ಬಿಟ್ಟು ಅರ್ಬಿ ತೊಳೆದು ಕೈಕಾಲು ಮುಖ ತಕ್ಕೊಂಡು ಈಗ ಬಂದುಬಿಟ್ಟು ಅದನ್ನ ಎತ್ತಿ ಇಡಾಕತ್ತೀನಿ ರೀ. ಅಂದ್ರೆ ನಾವು ಯಾವಾಗಲೂ ಹೋಳ್ಗೆ ಮಾಡೋ ಮುಂದಾಗ ಫಸ್ಟಿಗೆ ಅದು ಹೂರಣ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಎಷ್ಟು ತಣ್ಣಗಾಗ್ತೈತಲ್ರಿ ಅಷ್ಟು ಹೋಳ್ಗೆ ಚಲೋ ಬರ್ತಾವೆ. ಬಿಸಿ ಇದ್ದಾಗ ಮಾಡೋಕೆ ಆಗೋದಿಲ್ಲ. ಅದಕ್ಕಂತ ನಾನು ಬೆಳಗ್ಗೆನೇ ಮಾಡಿ ಇಟ್ಕೊಂಡ್ರೈತಂತ ಇಡಾಕತ್ತೀನಿ ನೋಡಿರಿ. ಇದನ್ನ ಒಂದು ಬೊಗಣಿಗೆ ಹಾಕಿ ಎತ್ತಿ ಇಟ್ಕೊತೀನಿ. ಮತ್ತು ನಂದು ಉಪವಾಸ ಐತಲ್ಲ, ಈ ಟೈಮ್ ಆಲ್ರೆಡಿ 12 ಗಂಟೆ ಆಗಿ ಬಂದೈತಿ. ಅದನ್ನ ಸ್ವಲ್ಪ ಗೆಣಸಿನ್ಕಾಯ್ದು ಒಗ್ಗರಣೆ ಮಾಡ್ಕೊಂಡು ತಿಂದ್ರಾಯ್ತು. ಅಂದ್ರೆ ಯಾವಾಗಲೂ ಒಂದು ದರ್ ಗುರುವಾರ ಏನೂ ಮಾಡ್ಕೊಂಡು ತಿನ್ನಕ್ಕೆ ಹೋಗಂಗಿಲ್ಲ ರೀ. ಗೆಣಸಿನ್ಕಾಯಿ ಇವತ್ತು ಕುದಿಸಿದ್ದೆ ಅಲ್ಲ, ಅದನ್ನೇ ಸ್ವಲ್ಪ ಎತ್ತಿ ಇಟ್ಕೊಂಡ್ಬಿಟ್ಟು ಈ ರೀತಿ ಒಗ್ಗರಣೆ ಮಾಡ್ಕೊಂಡು ತಿಂದ್ರೆ ಭಾಳ ಮಸ್ತ್ ಹತ್ತೈತಿ. ಅಂದ್ರೆ ಹಾಲು ಗೆಣಸಿನ್ಕಾಯಿ ತಿನ್ನಕ್ಕೆ ಇಷ್ಟ ಇದ್ದಿದ್ದಿಲ್ಲ ಅಂದ್ರೆ ಈ ರೀತಿ ಮಾಡಿಕೊಂಡು ತಿನ್ಬೋದು. ಈಗ ಒಗ್ಗರಣೆ ಮಾಡ್ಕೊತೀನಿ ರೀ. ಇದಕ್ಕೆ ಸಿಂಪಲಾಗಿ ಒಂದು ಚಮಚದಷ್ಟು ತುಪ್ಪನ ಹಾಕಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕಬೇಕಾಗುತ್ತೆ. ಇದಕ್ಕೆ ನಾನು ಉಪ್ಪು ಅದ ಏನು ಹಾಕಕ್ಕೆ ಹೋಗಂಗಿಲ್ಲ ರೀ. ಜೀರಿಗೆ ಸಾಸ್ವೆ ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅಂದರೆ ಇವು ದಪ್ಪ ಮೆಣ್ಸಿನ್ಕಾಯಿ ಇದಾವೆ ರೀ, ಖಾರ ಇಲ್ಲ ಅಂತ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಅಂದ್ರೆ ಏನಂತಾರೆ, ಸ್ವಲ್ಪ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಅದಕ್ಕೆ ಶೇಂಗಾ ಪುಡಿ ಹಾಕ್ತೀನಿ ರೀ. ಅಂದ್ರೆ ದಪ್ಪಗೆ ಪುಡಿ ಮಾಡ್ಕೊಂಡಿದ್ದು, ಜಾಸ್ತಿ ಪುಡಿ ಮಾಡ್ಕೊಳಕ್ಕೆ ಹೋಗಿಲ್ಲ. ಅಲ್ಲಿಗೆ ಬರಾಕಿಲ್ಲ ಅಂದ್ರೆ ನೀವು ಸಣ್ಣಗೆ ಪುಡಿ ಮಾಡ್ಕೋಬೋದು. ಬಟ್ ನನಗೆ ಈ ರೀತಿ ಇಷ್ಟ ಆಗುತ್ತೆ ಅಂತೇಳಿ ನಾನು ಇದೇ ರೀತಿ ದಪ್ಪಾಗಿ ಇಟ್ಕೊಂಡಿದ್ದು. ಶೇಂಗಾನು ಹಾಕಿ ಸ್ವಲ್ಪ ಹೊತ್ತು ಹುರ್ಕೋಬೇಕ್ರಿ. ಅಂದ್ರೆ ಶೇಂಗಾನು ಕ್ರಿಸ್ಪಿ ಆಗ್ತಾವಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಂಡ್ಮೇಲೆ ಗೆಣಸಿನ್ಕಾಯಿ ಸುಲಿದು ಕಟ್ ಮಾಡಿ ಇಟ್ಟಿದ್ದೆ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಂದ್ರೆ ಇದಕ್ಕೆ ಸ್ವೀಟ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ಏನಾದರೂ ಹಾಕೋಬೋದು. ಅಂದ್ರೆ ಉಪವಾಸ ಇದ್ದಿದ್ದಿಲ್ಲ ಅಂದ್ರೆ ಚಾಟ್ ಥರ ಮಾಡಿಕೊಂಡು ತಿನ್ಬೋದು. ಈಗಿನ ಮಕ್ಕಳಂತೂ ಸ್ವೀಟ ತಿನ್ನೋಕೆ ಇಷ್ಟಪಡೋಂಗಿಲ್ಲ, ಅಂದ್ರೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಈಗ ಅದು ಗೆಣಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕೊತ್ತಂಬರಿ ಮತ್ತು ನಿಂಬೆಹಣ್ಣು ಸ್ವಲ್ಪ ಸಕ್ಕರೆ ಹಾಕ್ತೀನಿ ರೀ. ಉಪ್ಪು ಹಾಕಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಉಪವಾಸ ಉಪ್ಪು ನನ್ನ ಕಡೆ ಇಲ್ಲ ಅಂತ ನಾನು ಉಪ್ಪು ಹಾಕಕ್ಕೆ ಹೋಗಿಲ್ಲ ರೀ. ನೀವು ಉಪವಾಸ ಉಪ್ಪಿದ್ರೆ ಉಪವಾಸ ಇದ್ದಾಗ ಹಾಕಿಬಿಟ್ಟು ತಿನ್ಬೋದು. ಇಲ್ಲ ಉಪವಾಸ ಇಲ್ಲಾರ್ದಾಗ ಸುಮ್ಮನೆ ಟೈಮ್ ಪಾಸಿಗಾಗಿ ಮಾಡ್ಕೊಂಡು ತಿಂತೀವಿ ಅಂದ್ರೆ, ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿಂತೀವಿ ಅಂದ್ರೆ ಉಪ್ಪು ಮತ್ತು ಸ್ವಲ್ಪ ಸ್ವೀಟ್ ಚಟ್ನಿ ಅಥವಾ ಖಾರ ಚಟ್ನಿ, ಚಾಟ್ ಮಸಾಲ ಏನಾದರೂ ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತೆ ನೋಡಿರಿ. ಮಕ್ಕಳಿಗೆ ಈಗ ಗೆಣಸಿನ್ಕಾಯಿ ತಿನ್ನೋಕೆ ಇಷ್ಟ ಆಗಂಗಿಲ್ಲ ಅಂದ್ರೆ ಹಾಲು ಗೆಣಸಿನ್ಕಾಯಿ ತಿನ್ನೋಕೆ ಇಷ್ಟ ಆಗಂಗಿಲ್ಲ ಅಲ್ರಿ. ಈ ರೀತಿ ಚಾಟ್ ಥರ ಸಂಜೆ ಮುಂದಾಗ ಸ್ನ್ಯಾಕ್ಸ್ಗೆ ಮಾಡಿಕೊಟ್ರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಟೇಸ್ಟ್ನೂ ಇರ್ತೈತಿ ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ.
ಯಾರು ಮಕ್ಕಳೆಲ್ಲ ಸ್ವೀಟ್ ತಿನ್ನಂಗಿಲ್ಲಲ್ಲ, ಹಾಲು ಗೆಣಸಿನ್ಕಾಯಿ ಹೋಳ್ಗೆ ಹಾಲು ಇಷ್ಟಪಡಂಗಿಲ್ಲ ಈಗಿನ ಮಕ್ಕಳಂತೂ ಜಾಸ್ತಿ ರೀ. ನಮ್ಮ ಮನೆಯೊಳಗೆ ತಿಂತಾರೆ ತನು ಮನು, ನಮ್ಮ ಜಾಸ್ತಿ ತನು ಇಷ್ಟಪಡಂಗಿಲ್ಲ. ಬಟ್ ಈ ರೀತಿ ಮಾಡಿಕೊಟ್ರೆ ಆಕೆಗೆ ಇಷ್ಟ ಆಗ್ತೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಮತ್ತು ಭಾಳ ಮಸ್ತ್ನೂ ಆಗ್ತೈತಿ ಮತ್ತು ಟೇಸ್ಟ್ನೂ ಆಗ್ತೈತ್ರಿ. ಈಗ ಟೈಮ್ ಇದ್ರೆ 4:30 5 ಗಂಟೆ ಆಗಿ ಬಂದೈತೆ ನೋಡಿರಿ. ಸಜ್ಜಿನ ಬೀಸ್ಕೊಂಡು ಬಂದಿದ್ರು ನಮ್ಮ ಮನೆಯವರು, ಅದನ್ನ ಚಾಣಸ್ಬಿಟ್ಟು ಇಡಾಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಸ್ವಲ್ಪ ದಪ್ಪಗೆ ಬೀಸ್ಕೊಂಡು ಬರ್ರಿ, 1 ಕೆಜಿ ಅಷ್ಟು ಅಂತ ಅಂದಿದ್ದೆ, ಎಲ್ಲ ಸಣ್ಣಾಗಿನೇ ಬೀಸ್ಕೊಂಡು ಬಂದಾರಿ. ಮಾದ್ಲಿ ಮಾಡೋಕೆ ಸ್ವಲ್ಪ ದಪ್ಪ ಇದ್ಬಿಟ್ರೆ ಚಲೋ ಆಗ್ತೈತಿ. ಮಾದ್ಲಿ ಅಂದ್ರೆ ಉದುರು ಉದುರು ಆಗ್ತೈತ್ರಿ. ಹಿಟ್ಟು ಸಣ್ಣ ಇದ್ಬಿಟ್ರೆ ಮಾದ್ಲಿ ಅಷ್ಟೊಂದು ಉದುರು ಆಗಂಗಿಲ್ಲ, ಜಿಗಟ್ ಜಿಗಟ್ ಆಗುತ್ತೆ ರೀ. ಅಂದ್ರೆ ದಪ್ಪ ದಪ್ಪ ಆಗ್ತೈತಿ, ಸಣ್ಣ ಆಗಂಗಿಲ್ಲ. ಬಟ್ ಏನು ಮಾಡೋಕೆ ಆಗಂಗಿಲ್ಲ ರೀ. ಅದರಲ್ಲೇ ಸ್ವಲ್ಪ ಸ್ವೀಟ್ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯನೇ ಹಿಡಿತೀನಿ. ಅಂದ್ರೆ ಈ ವರ್ಷಿನ ಫಸ್ಟ್ ಸಜ್ಜಿನ ಯೂಸ್ ಮಾಡಾಕತ್ತಿದ್ದು ನಾನು ಇವತ್ತು. ಸ್ಟಾರ್ಟ್ ಮಾಡ್ಬೇಕ್ರಿ ಇನ್ಮೇಲಿಂದ ಸಜ್ಜಿ ರೊಟ್ಟಿ ಮತ್ತು ಸಜ್ಜಿ ಒಳಗೆ ಏನೇನು ಆಗುತ್ತಲ್ಲ ಅದನ್ನ ಎಲ್ಲನ ರೆಸಿಪಿನ ಟ್ರೈ ಮಾಡ್ತೀನಿ. ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ ಈಗ ಥಂಡಿ ದಿವ್ಸನಾಗ ಸಜ್ಜಿ ತಿನ್ನೋದು. ಯಾಕಂದ್ರೆ ಸಜ್ಜಿ ಸ್ವಲ್ಪ ಹೀಟ್ನೂ ಇರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದಂತ ಹೇಳ್ತಾರೆ. ಅಂದ್ರೆ ಸಜ್ಜಿ ದ್ವಿದಳ ಧಾನ್ಯ ಒಳಗೆ ಬರ್ತೈತಿ ಅಂತಾರಲ್ರಿ, ಆರೋಗ್ಯಕ್ಕೆ ಒಳ್ಳೆಯದು. ಆ್ಯಕ್ಚುಲಿ ಸಜ್ಜಿ ರೊಟ್ಟಿ ತಿಂದ್ರೆ ಅಷ್ಟೊಂದು ಮನುಷ್ಯ ದಪ್ಪ ಆಗಂಗಿಲ್ಲ ರೀ. ಜೋಳದ ರೊಟ್ಟಿಕ್ಕಿಂತ ಸಜ್ಜಿ ರೊಟ್ಟಿ ಒಳ್ಳೇದಂತ ಹೇಳ್ತಾರೆ. ಮತ್ತು ಶುಗರ್ ಇದ್ದವ್ರಿಗೆ ಜೋಳದ ರೊಟ್ಟಿ ತಿನ್ಬೇಡ ಅಂತ ಹೇಳ್ತಾರೆ. ಬಟ್ ಸಜ್ಜಿ ರೊಟ್ಟಿ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ ಮತ್ತು ಶುಗರ್ ಲೆವೆಲ್ನು ಜಾಸ್ತಿ ಆಗಲ್ಲ ಅಂತ ಹೇಳ್ತಾರೆ. ಈಗ ನಾನು ಅದು ಹೋಳ್ಗೆ ಮಾಡೋಕ್ಕೆ ಹಿಟ್ಟನ್ನು ಕಲಸಿಟ್ಟೆ ರೀ. ಅಂದ್ರೆ ಸ್ವಲ್ಪ ಅದು ನೆನಿಬೇಕಲ್ಲ, ಅವಾಗ ಹೋಳ್ಗೆ ಚಲೋ ಬರ್ತಾವೆ. ಈಗ ಹಿಟ್ಟು ಕಲಸಿಟ್ಬಿಟ್ಟು ಸಜ್ಜಿ ಮಾದ್ಲಿ ಮಾಡ್ಬೇಕಂತ ಸ್ವಲ್ಪನ ಹಿಟ್ಟು ಕಲ್ಸ್ಕೊಳಕತ್ತಿದ್ರು. ಜಾಸ್ತಿ ಮಾಡಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ತನು ಮನು ಅಷ್ಟೊಂದು ಇಷ್ಟಪಡಂಗಿಲ್ಲ ನಮ್ಮ ಮನೆಯವ್ರಿಗೆ, ನನಗೆ ಮತ್ತು ದೇವ್ರ ನೈವೇದ್ಯಕ್ಕೂ ಆಗುತ್ತಲ್ಲ, ಅದಕ್ಕಾಗಿ ಸ್ವಲ್ಪನ ಹಿಟ್ಟು ಕಲ್ಸ್ಕೊಳಕತ್ತಿದ್ದು. ಸ್ವಲ್ಪ ಮಾದ್ಲಿ ಮಾಡ್ಕೊತೀನಿ, ಒಂದು 4 ಸಜ್ಜಿ ರೊಟ್ಟಿನೂ ಮಾಡ್ಕೊತೀನಿ ರೀ. ಯಾವಾಗಲೂ ನಾವು ಸಜ್ಜಿ ರೊಟ್ಟಿ ಮಾಡಬೇಕಾದ್ರೆ ಸ್ವಲ್ಪ ಅದಕ್ಕೆ ಅಕ್ಕಿಯ ಜೋಳ ಮತ್ತು ಅರ್ಶಿನ ಪುಡಿ ಎಲ್ಲ ಹಾಕಿ ಬೀಸ್ಕೊಂಡು ಬರ್ತೀವಿ. ಇವತ್ತು ನಾನು ಸಜ್ಜಿ ಮಾದ್ಲಿ ಮಾಡಬೇಕು ಅಂತೇಳಿ ಹಂಗನ ಬೀಸ್ಕೊಂಡು ಬರಾಕೆ ಹೇಳಿದ್ದು. ನಮ್ಮ ಮನೆಯವ್ರಿದ್ರೆ ಸಣ್ಣ ಬೀಸ್ಕೊಂಡು ಬಂದುಬಿಡ್ತಾರೆ. ಮತ್ತೇನು ಮಾಡೋದ್ರಿ, ಅದರಲ್ಲೇ ಸ್ವಲ್ಪ ಮಾಡ್ರೈತಂತ ಮಾಡ್ಕೊಳಕತ್ತೀನಿ ನೋಡ್ರಿ. ಇದನ್ನ ಸಜ್ಜಿ ಮಾದ್ಲಿ ಜಾಸ್ತಿ ಮಾಡಿಟ್ಬಿಟ್ಟು 2-3 ದಿವ್ಸಗಟ್ಲೆ ತಿಂದ್ರೂ ಅದು ಹಾಳಾಗಂಗಿಲ್ಲ ರೀ, ಅಂದ್ರೆ ಹಳಸಂಗಿಲ್ಲ. ನಮ್ಮ ಕಡೆ ಈ ರೀತಿ ಮಾಡಿ ಇಟ್ಕೊತಾರೆ. ಯಾವುದೇ ಆಗಲಿ ಸಜ್ಜಿದಾಗಲಿ ಮತ್ತು ಗೋಧಿದಾಗಲಿ ಮಾದ್ಲಿ ಜಾಸ್ತಿ ಮಾಡ್ತಾರೆ. ಅಂದ್ರೆ ಅದೇನಂತಾರೆ, ಒಂದು ಐದೈದು ಸುಲಿಗೆಗಟ್ಟಲೆ ಬುಟ್ಟಿ ತುಂಬಷ್ಟು ಮಾಡಿಡ್ತಾರೆ. ಅವಾಗೆಲ್ಲ ನಮ್ಮ ಮನೆಯೊಳಗೆ ಅಷ್ಟಿಷ್ಟು ಮಾಡ್ತಿದ್ರು. ಬಟ್ ಈಗ ಅಷ್ಟೊಂದೇನು ಯಾರೂ ಇಷ್ಟಪಡಂಗಿಲ್ಲ ರೀ ಸ್ವೀಟ್. ಎಲ್ಲರಿಗೆ ಬರೀ ಖಾರ ಖಾರ ಬೇಕಂತಾನೆ ಇಷ್ಟಪಡ್ತಾರೆ. ಈಗ ಸಜ್ಜಿ ಮಾದ್ಲಿ ಮಾಡಕ್ರಿ ಇದು ರೊಟ್ಟಿ ಏನೈತಲ್ಲ ತೆಳ್ಳಗಾಗಿ ಮಾಡ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ದಿಪ್ಪಾಗಿನೇ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೊಂಬಿಟ್ಟು ದಿಪ್ಪಗೆ ಬಡಿದು ಬಡಿದು ಅಥವಾ ಕೈಲೇ ಈ ರೀತಿ ತಟ್ಕೊತಾರೆ. ಬಟ್ ನನಗೆ ತಟ್ಕೊಳಕ್ಕೆ ಬರಂಗಿಲ್ಲ, ಅಂದ್ರೆ ಕೈ ರೊಟ್ಟಿನೂ ಮಾಡ್ಕೊತಾರೆ. ನನಗೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಈ ರೀತಿ ದಿಪ್ಪಗೆ ರೊಟ್ಟಿನ ಮಾಡ್ಕೊಂಡು ನೋಡ್ರಿ. ಸ್ವಲ್ಪ ನೀರು ಹಚ್ಕೊತೀನಿ. ಇವತ್ತು ಅರ್ಬಿನೇ ತೊಳಕ್ಕೆ ಹೋಗಿಲ್ಲ, ಕೈಲೇ ಹಚ್ಕೊಂಡಿದ್ದೆ. ಯಾಕಂದ್ರೆ ರೊಟ್ಟಿ ದಿಪ್ಪಿದ್ಬಿಟ್ರೆ ಕೈ ಬಿಸಿ ಅನ್ಸಂಗಿಲ್ಲ ರೀ, ಮತ್ತು ಜಾಸ್ತಿ ಮಾಡೋದನ್ನೂ ಇಲ್ಲಲ್ಲ, ಅದಕ್ಕಂತೇಳಿ ಕೈಲೇ ನೀರು ಹಚ್ಚಿದ್ದು. ಈ ರೀತಿ ದಿಪ್ಪಾಗಿ ಮಾಡ್ಕೊಂಬಿಟ್ರೆ ಮಸ್ತ್ ಆಗ್ತೈತ್ರಿ ಮಾದ್ಲಿ. ಮಾದ್ಲಿನೇ ಮಾಡೋದಾದ್ರೆ ಸ್ವಲ್ಪ ದಪ್ಪಗೆ ಬೀಸ್ಕೊಂಬಂದು ಬಿಡಬೇಕು, ಭಾಳ ಮಸ್ತ್ ಆಗ್ತೈತಿ ಮಾದ್ಲಿ ಅಂತೂ ರೀ. ಗೋಧಿ ಮಾದ್ಲಿಕ್ಕಿಂತ ಸಜ್ಜಿ ಮಾದ್ಲಿ ಭಾಳ ಇಷ್ಟಪಡ್ತಾರೆ ನಮ್ಮ ಮನೆಯವರು.
ಈಗ ಒಂದೆರಡು ರೊಟ್ಟಿ ದಿಪ್ಪಾಗೆ ಮಾಡ್ಕೊಂಡಿದ್ದು ನೋಡ್ರಿ. ಈ ರೀತಿ ಮುರಿದ್ಬಿಟ್ಟು ಮಿಕ್ಸರ್ಗೆ ಹಾಕಬೇಕು. ಇವತ್ತು ಮಿಕ್ಸರ್ಗೆ ಹಾಕೋ ಮುಂದಾಗ ಮಿಕ್ಸರನ್ನು ಕೈ ಕೊಟ್ಬಿಟ್ಟು ಅಂದ್ರೆ ಅದು ಜಾರೇನು ಜಾಮ್ ಆಗಿಬಿಟ್ಟೈತ್ರಿ, ಮಿಕ್ಸ್ ಆಗಲ್ಲಾಗಿತ್ತು. ಮತ್ತು ಕೈಲೇ ಮಿಕ್ಸ್ ಮಾಡ್ಕೋಬೇಕಾಯಿತು. ಹಿಂಗಾಗ್ತೈತೆ ನೋಡ್ರಿ. ಏನೋ ಮಾಡಕ್ಕೆ ಹೋಗಿ ಒಂದ್ರ ಮೇಲೆ ಒಂದು <laughs> ಟೆನ್ಷನ್ ಕೊಡ್ತಾ ಇರ್ತಾವೆ. ಮೊದಲು ಹಿಟ್ಟನ್ನು ಸಣ್ಣಾಗಿತ್ತು, ಮತ್ತು ಮಿಕ್ಸರ್ನು ಈ ರೀತಿ ಆಯಿತು. ಮತ್ತು ಏನು ಮಾಡೋದಪ್ಪ ಅಂತೇಳಿ ಕೈಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ದಪ್ಪ ದಪ್ಪಾಗಿ ಮಾಡ್ಕೊಂಡಿದ್ದು. ನೀವು ಅನ್ಬೋದು, ಅಕ್ಕ ಮಾದ್ಲಿ ಹಿಂಗಿರಲ್ಲ, ನಮ್ಮ ಕಡೆ ಬೇರೆ ಮಾಡ್ತಾರಂತ. ನಮ್ಮ ಕಡೆನೂ ಅದೇ ರೀತಿ ಮಾಡ್ತಾರೆ. ಅಂದ್ರೆ ರವಾ ಥರ ದಪ್ಪ ಸಣ್ಣಗಿರ್ತೈತಿ, ದಪ್ಪ ರವೆ ಹೆಂಗಿರುತ್ತಲ್ರಿ ಅದೇ ರೀತಿ ಮಾದ್ಲಿನ ಮಾಡ್ತಾರೆ. ಬಟ್ ಇವತ್ತು ನಾನು ಹಿಟ್ಟನ್ನು ಸಾಂದಿತ್ತು ಮತ್ತು ಮಿಕ್ಸರ್ನು ಸರಿಯಾಗಿ ಅದು ಇದು ಕೆಲಸ ಮಾಡಲಿಲ್ಲ, ಅಂದ್ರೆ ಸಣ್ಣ ಆಗಲಿಲ್ಲ. ಹಿಂಗಾಗಿ ಇದೇ ರೀತಿ ಮಾಡ್ಕೊಂಡಿದ್ದು. ಯಾರು ಬೈಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದೇ ರೀತಿ ತಿಂದ್ರೂ ಟೇಸ್ಟ್ ಹತ್ತೈತಿ, ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತಿ. ಈಗ ಅದನ್ನ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ, ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಕೈಲೇನೆ ಈ ರೀತಿ ಮಾಡಾಕತ್ತಿದ್ದು ನೋಡ್ರಿ. ಆ್ಯಕ್ಚುಲಿ ಮಿಕ್ಸರ್ಗೆ ಹಾಕಿಬಿಟ್ರೆ ಸಣ್ಣಗೆ ಆಗ್ತೈತಿ, ಕೈಲಿ ಮಾಡೋದಂದ್ರೆ ಸ್ವಲ್ಪ ಜಲ್ದಿ ಆಗಂಗಿಲ್ಲ ರೀ. ಈಗ ಅದಕ್ಕೆ ನಾನು ಸ್ವಲ್ಪ ಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿ ಹಾಕಾಕತ್ತೀನಿ ನೋಡ್ರಿ. ಭಾಳ ಮಸ್ತ್ ಆಗ್ತೈತಿ, ಟೇಸ್ಟ್ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ ಸಜ್ಜಿ ತಿನ್ನೋದು. ಈಗ ಏಲಕ್ಕಿ ಪುಡಿ ಮತ್ತು ಶುಂಠಿ ಪುಡಿ ಸ್ವಲ್ಪ ಕಸ್ಕಸಿನ ಹುರಿದು ಹಾಕಿದ್ನಿ ಮತ್ತು ಕೊಬ್ಬರಿನ ಹಾಕಿನ್ರಿ. ಒಬ್ಬೊಬ್ಬರು ಬಿಳಿ ಎಳ್ಳನ್ನು ಹಾಕ್ತಾರೆ ಮತ್ತು ಪುಟಾಣಿನೂ ಹಾಕ್ತಾರೆ. ಪುಟಾಣಿ ಹಾಕಿದ್ರೆ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಮತ್ತು ಬಿಳಿ ಎಳ್ಳು ನನ್ನ ಕಡೆ ಇಲ್ಲ ಅಂತ ನಾನು ಹಾಕಿಲ್ಲ ರೀ. ಇಷ್ಟ ಹಾಕಿಬಿಟ್ಟು ಕಸ್ಕಸಿ, ಕೊಬ್ಬರಿ ಮತ್ತು ಏಲಕ್ಕಿ, ಶುಂಠಿ ಪುಡಿ ಹಾಕಿಬಿಟ್ಟು ಸೋಪ್ನು ಹಾಕ್ತಾರೆ. ಸೋಪ್ ಹಾಕಿಬಿಟ್ರೆ ಮನೋಗೆ ಇಷ್ಟ ಆಗಂಗಿಲ್ಲ ರೀ. ಅದಕ್ಕಾಗಿ ಒಬ್ಬೊಬ್ರು ಇಷ್ಟನ ನೋಡ್ಕೊತ ಇರಬೇಕಲ್ಲ. ಎಲ್ಲ ಹಾಕಿಬಿಟ್ಟು ಅವ್ರು ತಿನ್ಲಿಕ್ಕಂದ್ರೆ ನಮಗೂ ಬೇಜಾರಾಗುತ್ತಂತೇಳಿ ನಾನು ಅವ್ರು ಏನು ತಿಂತಾರಲ್ಲ ಅಷ್ಟನ್ನು ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿದ್ದು. ನೀವು ಅನ್ಬೋದು, ಅಕ್ಕ ಇದನ್ನೆಲ್ಲ ಹಾಕಬೇಕಲ್ಲ ಅಂತಿರಲ್ಲ ಅಂತೇಳಿ ಅದಕ್ಕೆ ಹೇಳಿದೆ ನಾನು. ಈಗ ಹೋಳ್ಗಿನೂ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಹಿಟ್ಟು ಕಲಸಿಟ್ಟಿದ್ದೆಲ್ಲ, ಬೆಳಗ್ಗೆನೆ ಹೂರ್ಣನೂ ರೆಡಿ ಮಾಡಿ ಇಟ್ಟಿದ್ದೆ. ಈಗ ಹೋಳ್ಗೆ ಮಾಡೋಕೆ ಈಜಿ ಆಯ್ತು ನೋಡ್ರಿ. ಮಾಡಿದ ತಕ್ಷಣ, ಅಂದ್ರೆ ಹೂರ್ಣ ರೆಡಿ ಮಾಡಿದ ತಕ್ಷಣ ಹೋಳ್ಗೆ ಮಾಡೋಕೆ ಆಗಂಗಿಲ್ಲ. ಅದಕ್ಕಂತ ಬೆಳಗ್ಗೆನೆ ರೆಡಿ ಮಾಡಿ ಇಟ್ಟಿದ್ದೆ. ಆಲ್ರೆಡಿ ನಾನು ಇದನ್ನೆಲ್ಲ ಗೆಣಸಿನ್ಕಾಯಿ ಹೋಳ್ಗೆ ಯಾವ ರೀತಿ ಮಾಡ್ತೀನಂತ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲ್ ಒಳಗೆ ಐತ್ರಿ. ನೀವು ಒಂದ್ಸಲ ಚೆಕ್ ಮಾಡಿರಿ. ಯಾರಿಗೆಲ್ಲ ಸ್ವೀಟ್ ತಿನ್ನೋಕೆ ಇಷ್ಟ ಐತಲ್ಲ, ಅಂದ್ರೆ ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಬೇಕಂದಿದ್ರೆ ನೀವು ಒಂದ್ಸಲ ಚೆಕ್ ಮಾಡಿಬಿಟ್ಟು ನೀವು ಖಂಡಿತ ಟ್ರೈ ಮಾಡಿರಿ. ಭಾಳ ಮಸ್ತ್ ಆಗ್ತೈತಿ. ಸ್ವೀಟ್ ಇಷ್ಟಪಡೋರಿಗಂತೂ ಈ ರೀತಿ ಮಾಡಿಕೊಟ್ರೆ ಖಂಡಿತ ಖುಷಿಪಟ್ಟು ಊಟ ಮಾಡ್ತಾರೆ. ಮಸ್ತಾಗಿ ಹಾಲು ತುಪ್ಪ ಹಾಕೊಂಡು ತಿಂದ್ರೆ ಗೆಣಸಿನ್ಕಾಯಿ ಹೋಳ್ಗೆ ಅಂತೂ ಒಬ್ಬೊಬ್ರು ಎರಡು ಮೂರು ತಿಂತಾರೆ. ನಮ್ಮ ಮನೆಯೊಳಗಂತೂ ನಮ್ಮ ಮನೆಯವ್ರಿಗೆ ಎರಡಂತೂ ಕಂಪಲ್ಸರಿ ಬೇಕು ನೋಡ್ರಿ, ಅಷ್ಟು ಇಷ್ಟಪಡ್ತಾರೆ. ಮಧ್ಯಾಹ್ನ ಟೈಮ್ದಾಗಾದ್ರೆ ಜಾಸ್ತಿನೇ ಇಷ್ಟಪಡ್ತಾರೆ. ಈ ಸಂಜೆ ಮುಂದಾಗಂತ ಸ್ವಲ್ಪ ಮಾಡ್ಕೊತೀನಿ, ಮತ್ತು ನಾಳೆ ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾಡಿಕೊಡ್ತೀನಿ ನೋಡ್ರಿ. ಎಷ್ಟು ಮಸ್ತಾಗಿ ಬಂದವು. ಈಗೆಲ್ಲ ಹೋಳ್ಗೆ ಮಾಡಿಬಿಟ್ಟು ಬಜ್ಜಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಸ್ವೀಟ್ ಇದ್ಬಿಟ್ರೆ ಸ್ವಲ್ಪ ಬಜ್ಜಿ ಅಥವಾ ಹಪ್ಪಳ ಮಾಡ್ಕೊಂಡ್ರೆ ಇಷ್ಟ ಆಗ್ತೈತಿ. ಹಪ್ಪಳ ನನ್ನ ಕಡೆ ಎಲ್ಲ ಖಾಲಿ ಆಗ್ಯಾವ್ರಿ, ಮಾಡಬೇಕಾಗೈತಿ. ಅದಕ್ಕಂತ ಬಜ್ಜಿನ ಮಾಡಿ ಕೊಟ್ರೈತಂತ ಬಜ್ಜಿ ಮಾಡಾಕತ್ತೀನಿ ನೋಡ್ರಿ. ಇವತ್ತು ಕಡಲೆ ಹಿಟ್ಟು ಇದ್ದಿದ್ದಿಲ್ಲ, ಹೀಗಾಗಿ ಹೆಸರು ಹಿಟ್ಟು ಹಾಕಿಬಿಟ್ಟು ಬಜ್ಜಿ ಮಾಡಿದ್ದೆ ರೀ. ಭಾಳ ಮಸ್ತ್ ಬಂದಿದ್ದು. ನಾನು ಅನ್ಕೊಂಡಿದ್ದಿಲ್ಲ ಫಸ್ಟಿಗೆ ಚಲೋ ಆಗ್ತವೆ ಇಲ್ಲೋ ಅಂತೇಳಿ ಅನ್ಕೊಳಕತ್ತಿದ್ದೆ. ಮಾಡಿ ತಿಂದಮೇಲೆ ಚಲೋ ಅನ್ನಿಸ್ದು ಮತ್ತು ಇಷ್ಟನೂ ಅದು ನೋಡ್ರಿ. ನೀವು ಕಡ್ಲೆ ಹಿಟ್ಟು ತಿಂದು ಗ್ಯಾಸ್ಟ್ರಿಕ್ ಆಗ್ತಿದ್ರೆ ಈ ರೀತಿ ಹೆಸರು ಹಿಟ್ಟನ್ನು ಬಳಸ್ಬಿಟ್ಟು ಬಜ್ಜಿ ಮಾಡ್ಕೋಬೋದಂತ ನಿಮ್ಮ ಸಂಗಟ ಹೇಳ್ದೆ ಅಷ್ಟೇ ರೀ, ನಿಮ್ಮ ಮುಂದೆ ಹೇಳ್ದೆ. ಈಗ ಎಲ್ಲ ಅಡ್ಗೆ ಕಂಪ್ಲೀಟ್ ಆಯ್ತು ನೋಡಿರಿ. ನನ್ನ ಮಗ ಇದ್ರೆ ಇವತ್ತು ಪಲ್ಯನ ರೆಡಿ ಮಾಡ್ಯಾನು. ಯಾವಾಗಲೂ ಈ ರೀತಿ ಪಲ್ಯ ಮಾಡೋದಿದ್ರೆ, ಅಂದ್ರೆ ಮಿಕ್ಸ್ ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಲ್ಯ ಮಾಡೋದಿದ್ರೆ ಮನುಗೆ ಹೇಳ್ತೀನಿ. ಹಿಂಗಾಗಿ ಮನು ಇದ್ರೆ ಪಲ್ಯನ ರೆಡಿ ಮಾಡಿ ಕೊಟ್ಟಾನ ನೋಡ್ರಿ. ಈಗ ಎಲ್ಲ ಅಡ್ಗೆ ಮಾಡಿ ಊಟ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಆಲ್ರೆಡಿ ನಮ್ಮ ಮನೆಯವರು ಮತ್ತು ತನು ಬಂದು ಕುಂತಾರು. ನಾನು ನನ್ನ ಮಗ ಇದ್ರೆ ಓಡಾಡೋದ್ರಿ, ಇವರಿಬ್ಬರು ಆರಾಮ್ ಕುಂದ್ರೋದು. ಅಂದ್ರೆ ನಮ್ಮ ತನು ಹಂಗೆ ಮಾಡ್ತಾ ಇರ್ತಾಳು. ನಮ್ಮ ಮನೆಯವ್ರಿಗಂತೂ ಫಸ್ಟಿಗೆ ಬಂದ ತಕ್ಷಣ ಪ್ಲೇಟ್ ಅವ್ರಿಗೆ ಹಚ್ಚಿ ಕೊಟ್ಬಿಡ್ತೀನಿ ರೀ. ಯಾಕಂದ್ರೆ ಅವ್ರದ್ದು ಸ್ವಲ್ಪ ಅವಸರ ಇರ್ತೈತಿ ಯಾವಾಗಲೂ ಅಷ್ಟೇ ರೀ. ತಾಟ್ ಮುಂದೆ ಸ್ವಲ್ಪ ವೇಟ್ ಮಾಡಂಗಿಲ್ಲ ಅವರು. ಅದಕ್ಕಾಗಿ ಫಸ್ಟ್ ಅವ್ರಿಗೆ ಪ್ಲೇಟ್ ಹಚ್ಚಿ ಕೊಟ್ಬಿಟ್ರಾಯ್ತಂತ ಹಚ್ಚಾಕತ್ತೀನಿ ನೋಡಿರಿ. ನನ್ನ ಮಗಳಿದ್ರೆ ಹಂಗೆ ಅದನ್ನು ಹಚ್ಚಾಕತ್ತಾಳೆ ಎಲ್ಲರಿಗೆ. ಈಗ ಮನು ಇದ್ದರೆ ಎಲ್ಲನೂ ತಂದು ಕೊಡೋದು ಮತ್ತು ಎಲ್ಲರಿಗೆ ಹಚ್ಚೋದು ಭಾಳ ಹೆಲ್ಪ್ ಮಾಡ್ತಾನು. ಅಂದ್ರೆ ಎಲ್ಲನೂ ತಿಳ್ಕೊತಾನಲ್ರಿ. ಹಿಂಗಾಗಿ ನಾನು ಹಾಲು ಹಾಕಾಕತ್ರೆ ಅವನು ತುಪ್ಪ ಹಾಕೋದು ಮತ್ತು ಏನು ಬೇಕಲ್ಲ ತಂದು ಕೊಡೋದು. ನಾವೆಲ್ಲ ಊಟ ಸ್ಟಾರ್ಟ್ ಮಾಡಿದ್ಮೇಲೆ ಅವನು ನಿವಾಂತ ಕುಂತ್ಬಿಟ್ಟು ಊಟ ಮಾಡ್ತಾನೋ. ಅಂದ್ರೆ ಊಟ ಮಾಡಮ್ದಾಗ ಅದನ್ನ ತರಬೇಕು ಇದನ್ನ ತರಬೇಕಂತಂದ್ರೆ ಅವನಿಗೆ ಇಷ್ಟ ಆಗಂಗಿಲ್ಲ. ಹಿಂಗಾಗಿ ನಿಮ್ಗೆ ಏನು ಬೇಕು ನೀವು ಊಟ ಸ್ಟಾರ್ಟ್ ಮಾಡಿರಿ, ನಿಮಗೇನು ಬೇಕಾಗಿತ್ತಿಲ್ಲ ಅಂದ್ರೆ ನಾನು ಕುಂತ್ಬಿಟ್ಟು ಊಟ ಮಾಡ್ತೀನಿ ಅಂತ ಹೇಳ್ತಾನು. ಈಗ ಎಲ್ಲನೂ ಹಚ್ಕೊಂಡ್ಬಿಟ್ಟು ನನ್ನ ಪ್ಲೇಟ ರೆಡಿ ಆಗೈತೆ ನೋಡಿರಿ. ಅಂದ್ರೆ ನಂದೇನು ಎಲ್ಲನೂ ಹಚ್ಕೊಂಡ್ಬಿಟ್ಟು ಒಂದು ಫೋಟೋ ತೆಗಿಬೇಕಂತ ನಾನು ಈ ರೀತಿ ಪ್ಲೇಟನ್ನು ರೆಡಿ ಮಾಡ್ಕೊಳ್ಳೋದು. ಅಕ್ಕ ಇಷ್ಟೆಲ್ಲ ತಿಂತೀಯಂತ ಅನ್ನಕ್ಕೆ ಹೋಗಬೇಡ್ರಿ, ಬಟ್ ಇಷ್ಟೊಂದೇನು ತಿನ್ನಂಗಿಲ್ಲ, ನನಗೆ ಎಷ್ಟಾಗುತ್ತೋ ಅಷ್ಟೇ ತಿನ್ನೋದು. ಅಂದ್ರೆ ಉಪವಾಸ ಇದ್ದಿರ್ತೀವಲ್ರಿ, ಚಂತನ ಜಾಸ್ತಿ ಊಟನೂ ಹೋಗಂಗಿಲ್ಲ, ಒಲ್ಲೆ ಅನ್ನಿಸ್ತಾ ಇರ್ತೈತಿ. ಈಗ ಪ್ಲೇಟ ರೆಡಿ ಮಾಡ್ಕೊಂಡು ನೋಡ್ರಿ. ಈ ರೀತಿ ಗೆಣಸಿನ್ಕಾಯಿ ಹೋಳ್ಗೆ, ಚಪಾತಿ ಮತ್ತು ಸಜ್ಜಿ ರೊಟ್ಟಿ, ಮನು ಮಾಡಿದ ಪಲ್ಯ ಮತ್ತು ಬಜ್ಜಿ, ಸಜ್ಜಿ ಮಾದ್ಲಿ, ತುಪ್ಪ. ಹಾಲು ಬೇಕಂದ್ರೆ ಹಾಲು ಹಾಕ್ಕೊಂಡು ತಿನ್ಬೋದು. ನನಗೆ ಹಾಲು ಇಷ್ಟ ಆಗಂಗಿಲ್ಲ ಅಂತ ನಾನು ಹಾಲು ಹಾಕ್ಕೊಳಕ್ಕೆ ಹೋಗಂಗಿಲ್ಲ ರೀ. ಇನ್ನು ಮಸ್ತಾಗಿ ಊಟ ಮಾಡೋಣ ಬರ್ರಿ. ಎಲ್ಲರೂ ಊಟ ಸ್ಟಾರ್ಟ್ ಆಗೈತಿ. ಮನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಮಮ್ಮಿ ನೀವು ತಿಂದ್ಬಿಟ್ಟು ನೋಡ್ರಿ ಹೆಂಗಾಗೈತಿ ಟೇಸ್ಟ್, ನಾನು ಊಟ ಮಾಡ್ತೀನಿ ಅಂತ ಅನ್ನಕತ್ತಿದ್ದ. ಅವನು ದೇವ್ರ ಮುಂದೆ ಏನು ನೈವೇದ್ಯ ಇಟ್ಟಿರ್ತೀವಲ್ರಿ, ಅದನ್ನ ತಂದ್ಬಿಟ್ಟು ಊಟ ಮಾಡ್ತಾನು. ಈಗ ಎಲ್ಲರದು ಊಟನೂ ಆಯಿತು, ಅಡುಗೆ ಮನೆ ಕ್ಲೀನೂ ಆಯಿತು. ಇನ್ನು ಅಕ್ಕಿ ರುಬ್ಬಾಕತ್ತಾನ ನೋಡ್ರಿ. ಆ್ಯಕ್ಚುಲಿ ನಾನು ರುಬ್ತೀನಿ ಅಂದ್ರೆ ಬ್ಯಾಡಂತಾನ ಮನು. ನೀವು ರೆಸ್ಟ್ ಮಾಡಿರಿ, ನಾನು ರುಬ್ತೀನಿ, ನಂದೇನೈತಿ ಕೆಲಸ ಅಂತಿರ್ತಾನು. ಈಗ ಮೊಬೈಲ್ ನೋಡ್ಕೊತ ಅಕ್ಕಿ ರುಬ್ಬಕ್ಕೆ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ನನಗೆ ದೋಸೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಮನು ತನ್ನೊಂದ್ಸ್ಲಿಂದನೇ ಮಾಡೋದು. ಅವರಿಗೆ ಬೆಳಗ್ಗೆಯಿಂದ ನೀವು ಸಂಜೆ ತನಕ ದೋಸೆ ಕೊಡ್ರಿ, ಬ್ಯಾಸ್ರ ಅಂತ ಅನ್ಸಂಗಿಲ್ಲ. ಅದಕ್ಕಂತ ನಾನು ಸ್ವಲ್ಪ ಜಾಸ್ತಿನೇ ನೆನೆಸಿಡ್ತೀನಿ. ಅಂದರೆ 2 ದಿವಸ ಆಗ್ಬೇಕ್ರಿ. ಬೆಳಗ್ಗೆ ಸ್ವಲ್ಪ ಮಾಡಿ ಕೊಟ್ರೆ ಮಧ್ಯಾಹ್ನನೂ ಬೇಕಂತಾರೆ, ಮತ್ತು ಸಂಜೆಗೂ ಬೇಕಂತಾರೆ. ಹಿಂಗಾಗಿ ಸ್ವಲ್ಪ ಜಾಸ್ತಿನೇ ನೆನೆಸಿಟ್ಟಿದ್ದೀನಿ. ಅಂದರೆ 2 ದಿವಸ ಮಾಡ್ಬೇಕಂತ ಹೇಳಿ ನೀವು ಅನ್ಬೋದು, ಜಾಸ್ತಿ ದೋಸೆ ತಿನ್ನಬಾರ್ದು ಅಕ್ಕ ಅಂತೇಳಿ. ಬಟ್ ಮಕ್ಳಿಗೆ ಇಷ್ಟ ಆಗುತ್ತಂತ ನಾನು ಜಾಸ್ತಿ ಮಾಡೋಕೆ ಹಾಕಿದ್ದು ನೋಡ್ರಿ. ಇವತ್ತು ದೋಸೆ ಮಾಡಿಕೊಡೋದು ಮತ್ತು ಮರುದಿವ್ಸ ಪಡ್ಡು ಮಾಡಿಕೊಡ್ತೀನಂತ ಜಾಸ್ತಿನೇ ನೆನ್ಸಕ್ಕೆ ಹಾಕಿದ್ದೀನಿ. ಈಗ ಮನು ರುಬ್ಬಿಡಾಕತ್ತ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.